ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಇತ್ತೀಚೆಗೆ ದೇಶಾದ್ಯಂತ ಒಂದು ವಿಚಾರದ ಬಗ್ಗೆ ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ. ಹಲವಾರು ರಾಜ್ಯಗಳಲ್ಲಿ, ಮುಖ್ಯವಾಗಿ ಆರು ರಾಜ್ಯಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ. ಈ ವರದಿ ಜಾರಿಗೆ ಬರಬಾರ್ದು, ಈ ವರದಿ ಜಾರಿಗೆ ಬಂದರೆ ಒಂದಿಷ್ಟು ಜನರ ಜೀವನವನ್ನು ಅದು ನರಕವನ್ನಾಗಿ ಮಾಡ್ತದೆ ಅನ್ನುವಂಥದ್ರ ಬಗ್ಗೆ ಭಾಳ ದೊಡ್ಡ ಹೋರಾಟ ನಡೀತಾ ಇದೆ. ಆ ವರದಿ ಮತ್ಯಾವುದು ಅಲ್ಲ, ಎರಡು ಸಾವಿರದ ಹದಿಮೂರರಲ್ಲಿ ಏನು ಪರಿಸರ ಅರಣ್ಯ ಇಲಾಖೆಗೆ ಇಸ್ರೋದ ನಿವೃತ್ತ ವಿಜ್ಞಾನಿ ಕಸ್ತೂರಿ ರಂಗನ್ ಅವರು ಸಲ್ಲಿಸಿದರಂಥ ಕಸ್ತೂರಿ ರಂಗನ್ ವರದಿ. ಈ ಕಸ್ತೂರಿ ರಂಗನ್ ವರದಿಯ ಹಿಂದೆ ಬಹಳ ದೊಡ್ಡ ವಿಚಾರ ಇದೆ ಸ್ನೇಹಿತರೆ. ಇದರ ಹಿಂದೆ ನಾವು ಮೊದಲಿಗೆ ನಾವು ಪಶ್ಚಿಮ ಘಟ್ಟಗಳ ಬಗ್ಗೆ ಮಾತನಾಡಬೇಕಾಗ್ತದೆ. ವಿಶ್ವದ ಏನು ಬಹಳ ಅತ್ಯಂತ ಪುರಾತನವಾದಂಥ ಜೀವ ವೈವಿಧ್ಯ ಏರಿಯಾಗಳಲ್ಲಿ, ಅಂದರೆ ಪ್ರದೇಶಗಳಲ್ಲಿ ಪಶ್ಚಿಮ ಘಟ್ಟವು ಒಂದು. ಸುಮಾರು ಒಂದು ಸಾವಿರದ ಐನೂರು ಕಿಲೋಮೀಟರ್ ಉದ್ದದಲ್ಲಿ ಸುಮಾರು ಒಂದು ಲಕ್ಷದ ಅರವತ್ತ ನಾಲ್ಕು ಸಾವಿರದ ಇನ್ನೂರ ಎಂಬತ್ತು ಸ್ಕ್ವೇರ್ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರುವಂತಹ ಈ ಪಶ್ಚಿಮ ಘಟ್ಟಗಳು ಭಾರತದ ಮಟ್ಟಿಗೆ ಒಂದು ನೀರಿನ ಟ್ಯಾಂಕ್ ಇದ್ದಂತೆ ಅನ್ನುವಂಥದ್ದು. ಅದು ಹೇಗೆ ಅಂತ ಹೇಳಿದರೆ, ಈ ಪಶ್ಚಿಮ ಘಟ್ಟಗಳಲ್ಲಿ ದೇಶದ ಸುಮಾರು ನಲವತ್ತು ಪರ್ಸೆಂಟಷ್ಟು ನದಿಗಳು ಏನು ಉಗಮವಾಗ್ತವೆ. ಅದಲ್ಲದೆ ಆ ನೀರಿನ ಮೂಲ ಅಲ್ಲಿಂದಲೇ ಬರ್ತದೆ. ಅದಲ್ಲದೆ ಭಾರತದಲ್ಲಿ ಏನು ಮಾನ್ಸೂನ್ ಮಾರುತಗಳಿಂದ ಮಳೆ ಆಗ್ತದೋ, ಈ ಮಳೆಗೂ ಸಹ ಈ ಪಶ್ಚಿಮ ಘಟ್ಟಗಳು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತದೆ. ಅದಲ್ಲದೆ ಸುಮಾರು ನಾಲ್ಕು ಮಿಲಿಯನ್ ಟನ್ನಷ್ಟು ಏನು ಕಾರ್ಬನ್ ಡೈಆಕ್ಸೈಡ್ ಏನು ಪ್ರ ಪ್ರೊಡ್ಯೂಸ್ ಆಗುತ್ತೋ, ಅಂದರೆ ಸುಮಾರು ಶೇಕಡ ಹತ್ತರಷ್ಟು ಕಾರ್ಬನ್ ಡೈಆಕ್ಸೈಡ್ ಏನು ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳ ಮೂಲಕ ಪ್ರೊಡ್ಯೂಸ್ ಆಗುತ್ತೋ, ಅದನ್ನು ಏನು ನ್ಯೂಟ್ರಲೈಸ್ ಮಾಡಲು ಪಶ್ಚಿಮ ಘಟ್ಟಗಳು ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತದೆ. ಅಂದಮೇಲೆ ನಿಮ್ಗೆ ಗೊತ್ತಾಗಬಹುದು ಪಶ್ಚಿಮ ಘಟ್ಟಗಳು ನಮಗೆಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ. ಇಂತಹ ಪಶ್ಚಿಮ ಘಟ್ಟಗಳನ್ನು ಸಂರಕ್ಷಣೆ ಮಾಡುವ ಉದ್ದೇಶದಿಂದ ಏನು ಎರಡು ಸಾವಿರದ ಹತ್ತರಲ್ಲಿ ಪ್ರಥಮ ಬಾರಿಗೆ ಏನು ಪರಿಸರ ಇಲಾಖೆ, ಕೇಂದ್ರ ಪರಿಸರ ಇಲಾಖೆ ಒಂದು ಮಾಧವ್ ಗಾಡ್ಗಿಲ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ರಚನೆ ಮಾಡ್ತದೆ. ಆ ಕಮಿಟಿ ಎರಡು ಸಾವಿರದ ಹನ್ನೊಂದರಲ್ಲಿ ಒಂದು ರಿಪೋರ್ಟನ್ನು ಕೊಡ್ತದೆ. ಆ ರಿಪೋರ್ಟ್ನಲ್ಲಿ ಮಾಧವನ್ ಗಾಡ್ಗಿಲ್ ಅವರು ಮುಖ್ಯವಾಗಿ ಶೇಕಡ ಅರವತ್ತೇಳು ಪ್ರದೇಶಗಳು ಏನು ಪಶ್ಚಿಮ ಘಟ್ಟಗಳಲ್ಲಿ ಇದೆಯೋ ಅದು ಇಕಲಾಜಿಕಲ್ ಸೆನ್ಸಿಟಿವ್, ಏನು ಪರಿಸರ ಸೂಕ್ಷ್ಮ ವಲಯಗಳಂತ ಗುರುತಿಸ್ತಾರೆ. ಇದರಲ್ಲಿ ಮುಖ್ಯವಾಗಿ ಅವರು ಮೂರು ವಲಯಗಳನ್ನಾಗಿ ವಿಭಾಗ ಮಾಡ್ತಾರೆ. Ecological sensitive area one, ecological sensitive area two, ecological sensitive area three ಅಂತ ಹೇಳಿ.
ಇಲ್ಲಿ ಪ್ರಪ್ರ ಪ್ರಥಮ ಏನು ಜೀವ ವೈವಿಧ್ಯ ವಲಯ ಒಂದು ಒಂದಿದೆಯೋ ಅಲ್ಲಿ ಯಾವುದೇ ರೀತಿಯ ಮಾನವ ಚಟುವಟಿಕೆಗಳನ್ನು ಮಾಡಬಾರ್ದು ಅನ್ನುವಂಥನ್ನು ಇವರು ಹೇಳ್ತಾರೆ. ಇಲ್ಲಿ ಮಾಧವ್ ಗಾಡ್ಗಿಲ್ ವರದಿಯನ್ನು ಯಾಕೆ ಎಲ್ಲ ಸರ್ಕಾರಗಳು, ಅಂದರೆ ಏನು ಆರು ರಾಜ್ಯಗಳು ಈ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಬರ್ತವು, ಅವುಗಳು ಸಂಪೂರ್ಣವಾಗಿ ವಿರೋಧಿಸಿದವು ಅಂತ ಹೇಳಿದರೆ, ಈ ವಲಯದಲ್ಲಿ ಬರುವ ಇವರು ಶೇಕಡ ಅರುವತ್ತ ಏಳರಷ್ಟು ಪ್ರಮಾಣದಲ್ಲಿ ಇಕೊಲಾಜಿಕಲಿ ಸೆನ್ಸಿಟಿವ್ ಏರಿಯಾ ಅಂತ ನೀವು ಗುರುತಿಸಬೇಕು ಅಂತ ಹೇಳಿದ ಕೂಡಲೇ ಅಲ್ಲಿ ನಮ್ಮ ನಮ್ಮ ರಾಜ್ಯದಲ್ಲಿ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಎಲ್ಲ ರಾಜ್ಯ ಸರ್ಕಾರಗಳು ಬೊಬ್ಬೆ ಹೊಡಿಲಿಕ್ಕೆ ಪ್ರಾರಂಭಿಸ್ತವೆ. ಅಲ್ಲಿಗೆ ಆ ವರದಿಯನ್ನು ಕೇಂದ್ರ ಸರ್ಕಾರ ಕೈ ಬಿಡ್ತದೆ. ಎರಡು ಸಾವಿರದ ಏನು ಹನ್ನೆರಡರಲ್ಲಿ ಪ್ರೊಫೆಸರ್ ಕೆ ಕಸ್ತೂರಿ ರಂಗನ್ ನೇತೃತ್ವದಲ್ಲಿ ಒಂದು ವರದಿಯನ್ನು ಮಾಡಬೇಕು ಅಂತ ಹೇಳಿ ಒಂದು ಕಮಿಟಿಯನ್ನು, ಒಂದು ಸಮಿತಿಯನ್ನು ರಚನೆ ಮಾಡ್ತದೆ. ಆ ಸಮಿತಿ ಎರಡು ಸಾವಿರದ ಹದಿಮೂರು ಆಗಸ್ಟ್ ಹದಿನೈದರಂದು ತನ್ನ ರಿಪೋರ್ಟನ್ನು ಕೊಡ್ತದೆ. ಆ ರಿಪೋರ್ಟ್ನಲ್ಲಿ ಕೆ ಕಸ್ತೂರಿ ರಂಗನ್ನು ಸಹ ಏನು ಗಾಡ್ಗಿಲ್ ಸಮಿತಿ ಅರವತ್ತ ನಾಲ್ಕು ಪರ್ಸೆಂಟ್ ಏರಿಯಾವನ್ನು ಗುರುತಿಸಿತ್ತು ಎಕಲಾಜಿಕಲ್ ಸೆನ್ಸಿಟಿವ್ ಏರಿಯಾ ಅಂತ ಹೇಳಿ, ಅದರಲ್ಲಿ ಅದನ್ನು ಇದನ್ನು ರೆಡ್ಯೂಸ್ ಮಾಡಿ ಇದು ಸುಮಾರು ಮೂವತ್ತೇಳು ಶೇಕಡ ಪ್ರದೇಶವನ್ನು ಇದು ಎಕಲಾಜಿಕಲ್ ಸೆನ್ಸಿಟಿವ್ ಏರಿಯಾ ಅಂತ ಗುರುತಿಸ್ತದೆ. ಆ ಆ ಮೂವತ್ತ ಏಳು ಪರ್ಸೆಂಟ್ ಏರಿಯಾ ಏನಿದೆಯೋ ಅಲ್ಲಿ ಕೆಲವಷ್ಟು ಕಾರ್ಯಗಳಿಗೆ ನಿರ್ಬಂಧನೆಯನ್ನು ಹೇರ್ತದೆ. ಅದರಲ್ಲಿ ಮುಖ್ಯವಾಗಿ ಏನು ಕ್ವಾರಿ ಇದೆಯೋ, ಸ್ಯಾಂಡ್ ಮೈನಿಂಗ್ ಇದೆಯೋ, ಇನ್ನು ಕೆಲವು ರೆಡ್ ಕ್ಯಾಟಗರಿ ಇಂಡಸ್ಟ್ರಿಗಳಿವೆಯೋ, ಅಲ್ಲದೆ ಥರ್ಮಲ್ ಪವರ್ ಪ್ಲಾಂಟೇಶನ್ ಪ್ಲ್ಯಾಂಟನ್ನು ಸ್ಥಾಪನೆ ಮಾಡುವಂಥದ್ದು, ಅಂದರೆ ಉಷ್ಣ ವಿದ್ಯುತ್ ಸ್ಥಾವರಗಳು ಮತ್ತು ಹೈಡಲ್ ಪವರ್ ಪ್ಲ್ಯಾಂಟ್ಸ್ಗಳು, ಜಲವಿದ್ಯುತ್ ಸ್ಥಾವರಗಳನ್ನು ಸ್ಥಾಪನೆ ಮಾಡಲಿಕ್ಕೆ ನಿರ್ಬಂಧವನ್ನು ಹೇರ್ತದೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥ ಒಂದು ವರದಿ ಕಸ್ತೂರಿ ರಂಗನ್ ರಿಪೋರ್ಟ್ ಏನು ಐನೂರ ಎಂಬತ್ತ ಎರಡು ಪೇಜ್ ಇದೆಯೋ ಅದರಲ್ಲಿ ಸ್ಪಷ್ಟವಾಗಿ ಒಂದು ವಿಚಾರ ಇದೆ. ಆ ಅಲ್ಲಿ ಏನು ಅಲ್ಲಿ ಜನರು ವಾಸಿಸ್ತಾರೋ ಅವ್ರನ್ನ ಒಕ್ಕಲೆಬ್ಬಿಸುವ ಬಗ್ಗೆ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ವಿಚಾರಗಳಿಲ್ಲ. ಆದರೆ ಈ ರಾಜಕಾರಣಿಗಳು ಕೆಲವು ಪಟ್ಟಭದ್ರ ಹಿತಾ ಹಿತಾಸಕ್ತಿಗಳು ಏನು ಮಾಡ್ತವೆ ಅಂತ ಹೇಳಿದರೆ ಜನರನ್ನ ಮಿಸ್ಲೀಡ್ ಮಾಡ್ತಾ, ಈ ವರದಿಯೇ ತಪ್ಪಾಗಿದೆ, ಈ ವರದಿಯಲ್ಲಿ ಒಂದಿಷ್ಟು ತಪ್ಪು ವಿಚಾರಗಳಿವೆ, ಜನರನ್ನ ಒಕ್ಕಲೆಬ್ಬಿಸ್ತಾರೆ, ಅಲ್ಲಿ ಯಾವುದೇ ಡೆವಲಪ್ಮೆಂಟ್ಗಳನ್ನು ಮಾಡಬಾರ್ದು ಅಂತ ಹೇಳಿ ಹೇಳಿ ಜನರನ್ನು ಮಿಸ್ಲೀಡ್ ಮಾಡ್ತಾರೆ. ಅವರು ವಾಸ್ತವದಲ್ಲಿ ಕಸ್ತೂರಿ ರಂಗನ್ ವರದಿಯಲ್ಲಿ ಏನಿದೆ ಅಂತ ಹೇಳಿದರೆ ಅಲ್ಲಿ ನಡೆಯುವಂಥ ಇಲ್ಲೀಗಲ್ ಕ್ವಾರಿಗಳು, ಇಲ್ಲೀಗಲ್ ಸ್ಯಾಂಡ್ ಮೈನಿಂಗ್ಗಳು, ಇಲ್ಲೀಗಲ್ ಏನು ಬೇರೆ ಬೇರೆ ಕೆಂಪು ಕಲ್ಲು ಗಣಿಗಾರಿಕೆ ಇರ್ಬೋದು, ಶಿಲೆ ಕಲ್ಲು ಗಣಿಗಾರಿಕೆಗಳಿರ್ಬೋದು, ಅಥವಾ ಕೆಲವು ರೆಡ್ ಕಾ ರೆಡ್ ಕ್ಯಾಟಗರಿ ಇಂಡಸ್ಟ್ರಿಗಳನ್ನು ಬ್ಯಾನ್ ಮಾಡಬೇಕಂತ ಹೇಳಿದೆ. ಇದು ಮುಖ್ಯವಾಗಿ ಯಾಕಂತ ಹೇಳಿದರೆ ಪಶ್ಚಿಮ ಘಟ್ಟಗಳು ನಮ್ಮೆಲ್ಲರ ಆಸ್ತಿ. ಈಗ ನಮ್ಮ ಜೀವನ ಮುಗಿದ ನಂತರ ನಮ್ಮ ಮುಂದಿನ ತಲೆಮಾರಿಗೂ ಸಹ ನಾವು ಒಂದೊಳ್ಳೆ ಪರಿಸರವನ್ನು ನೀಡಿ ಹೋಗಬೇಕಾಗ್ತದೆ. ನಾವು ಇತ್ತೀಚೆಗೆ ಕೇರಳದಲ್ಲಿ ನಡೆದಂಥ ಲ್ಯಾಂಡ್ ಸ್ಲೈಡಿಂಗ್ ದುರ್ಘಟನೆಗಳನ್ನೆಲ್ಲ ನೋಡಿದಾಗ ನಾವು ಇದು ಬಹಳ ಮುಖ್ಯವಾಗಿ ನಾವು ನಮ್ಮ ಪರಿಸರವನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ, ಇದರಲ್ಲಿ ನಾನು ಯಾವುದೇ ರೀತಿಯ ರಾಜಕೀಯ ಮಾತನಾಡುವುದಿಲ್ಲ, ಆದರೆ ಪರಿಸರವನ್ನು ರಕ್ಷಣೆ ಮಾಡುವಂಥದ್ದು, ನಮ್ಮ ಜೀವ ವೈವಿಧ್ಯವನ್ನು ರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಸ್ನೇಹಿತರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಈ ಕಸ್ತೂರಿ ರಂಗನ್ ವರದಿಯ ನಿಜವಾದ ವಿಚಾರಗಳ ಬಗ್ಗೆ ಮಾತನಾಡ್ತಾ ಮುಂದಿನ ವಿಡಿಯೋದಿಂದ ನಿಮ್ಮ ಮುಂದಿರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.